ಮುಖ್ಯಮಂತ್ರಿಗಳ ಮನವೊಲಿಸಿ ಈ ಒಂದು ಸೌಲಭ್ಯವನ್ನು ಪಡೆದುಕೊಳ್ಳುವಂತ ಮಾತನ್ನು ಹೇಳ್ತಾ, ವೇದಿಕೆಯಲ್ಲಿ ಮಾತನಾಡಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಸಂಘಟಕರಿಗೆ ತಮ್ಮ ನ್ಯಾಯಾಂಗ ಶಾಸಕಾಂಗದ ಸಂಪೂರ್ಣ ಬೆಂಬಲ ಇದೆ ನಮ್ಗೆ. ನಾವೆಲ್ಲರೂ ತಿಳಿದವರಿದ್ದೀವಿ.
ನಾನು ಷಣ್ಮುಖಯ್ಯ ಅಂತ ಹೇಳ್ಬಿಟ್ಟು, ನನ್ನ ಜೊತೆಯಲ್ಲಿ ಅನಂತ್ ಪದ್ಮನಾಭ ಬೆಂಗಳೂರು ನಗರದ ಪ್ರಧಾನ ಸಂಚಾಲಕರು, ಪಕ್ಕದಲ್ಲಿ ನಮ್ಮ ರಾಜ್ಯ ಸಂಚಾಲಕರಾದ ಆನಂದ ಮೂರ್ತಿ ಅವರಿದ್ದಾರೆ.
ಶ್ರೀಯುತ ಡಾಕ್ಟರ್ ನಾರಾಯಣ ಸ್ವಾಮಿ ಚಿಂತಾಮಣಿ ಸಮಯವನ್ನ ಈಗಾಗಲೇ ಹೇಳಿದ್ದೇನೆ, ಅದಕ್ಕೆ ಹೊಸ ವಿಷಯಗಳನ್ನ ಮಾತ್ರ ಮಾತಾಡಿ ಅಂತ ಕೋರ್ಕೋತಾ ಡಾಕ್ಟರ್ ನಾರಾಯಣ ಸ್ವಾಮಿ ಅವರು ಮಾತಾಡಬೇಕು. ಚಿಕ್ಕಬಳ್ಳಾಪುರ.
ಇವತ್ತು ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇದು ಮೊದಲಲ್ಲ, ಈಗ ಇದು ನಾಲ್ಕನೇ ಹೋರಾಟ ನಮ್ಮದು.
ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ವೇದಿಕೆಯ ಪ್ರಧಾನ ಸಂಚಾಲಕರಾಗಿರ್ತಕ್ಕಂಥ ಹಾಗೂ ಈ ಒಂದು ಬೃಹತ್ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ doctor M P M Shanmukhaiah sir ಅವರೇ,
ಒಂದು ಹೋರಾಟವನ್ನು ನಾವು ಬೆಳಗಾವಿ ಅಧಿವೇಶನದಲ್ಲಿ ಮಾಡಿದ್ವಿ, ಇಲ್ಲಿ ಮೂರನ್ನು ಮಾಡಿದ್ವಿ. ನಮ್ಮ ಸಮಸ್ಯೆ ಇಷ್ಟೇ, ಸರ್ಕಾರ ಈ ರಾಜ್ಯ ಸರ್ಕಾರದ ಎಲ್ಲ ನೌಕರಿಗೂ ಏಳನೇ ವೇತನವನ್ನು ಬಿಡುಗಡೆ ಮಾಡೈತೆ. ಅದರಲ್ಲಿ ನಾವು ಸಹ ಭಾಗಿಗಳಾಗಿದ್ದೀವಿ, ಇಪ್ಪತ್ತೈದು ತಿಂಗಳು ಸೇವೆಯನ್ನು ಸಲ್ಲಿಸಿದ್ದೀವಿ.
ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಪ್ರಧಾನ ಸಂಸ್ಥಾಪಕ ಸಂಚಾಲಕರೇ, ರಾಜ್ಯ ಸಂಚಾಲಕರೇ, ಎಲ್ಲ ಜಿಲ್ಲೆಗಳಿಂದ ಆಗಮಿಸಿರ್ತಕ್ಕಂತಹ ಜಿಲ್ಲಾ ಪ್ರಧಾನ ಸಂಚಾಲಕರೇ, ತಾಲೂಕು ಸಂಚಾಲಕರೇ, ಎಲ್ಲ ನಿವೃತ್ತ ಬಾಂಧವರು,
ಆದರೆ ಸರ್ಕಾರ ನಮಗೆ ಕೊಡ್ತಕ್ಕಂಥ ನಿವೃತ್ತಿ ಸೌಲಭ್ಯಗಳನ್ನು ಆರನೇ ವೇತನ ಕೊಟ್ಟಿರೋದು ನಮಗೆ ಸಮಸ್ಯೆ ಆಗಿದೆ. ಅದು ತಪ್ಪು. ಅದನ್ನು ನಮಗೆ ಏಳನೇ ವೇತನ ಕೊಡಬೇಕು ಅಂತ ಹೇಳ್ಬಿಟ್ಟು ಸುಮಾರು ಇಪ್ಪತ್ತು ಸಾವಿರದಷ್ಟು ಪತ್ರಗಳನ್ನು ನಾವು ಕೊಟ್ಟಿದ್ದೇವೆ.
ಇಂದು ನಾವು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಮಳೆಗಾಲ ಅಧಿವೇಶನ ಸಂದರ್ಭದಲ್ಲಿ ನಾವು ಇಲ್ಲಿ ಸೇರಬೇಕು ಅಂತಂದಾಗ ನಮ್ಮ ಪ್ರಧಾನ ಸಂಚಾಲಕರು ಒಂದು ಕರೆ ಕೊಡ್ತಾರೆ.
ಜೊತೆಯಲ್ಲಿ ಸಚಿವ ಸಂಪುಟದ ಸದಸ್ಯರು ಸಹ ಅವರಿಗೆ ಪತ್ರವನ್ನು ಬರೆದಿದ್ದಾರೆ, ಉಸ್ತುವಾರಿ ಸಚಿವರು ಬರೆದಿದ್ದಾರೆ, ತಹಶೀಲ್ದಾರ್ಗಳು ಬರೆದಿದ್ದಾರೆ, ಜಿಲ್ಲಾಧಿಕಾರಿಗಳು ಪ್ರತಿಯೊಬ್ಬರು ಬರೆದಿದ್ದಾರೆ, ಮಠಾಧೀಶರು ಸಹ ಪತ್ರಗಳನ್ನು ಬರೆದಿದ್ದಾರೆ. ಇಷ್ಟಾದ್ರೂ ಸರ್ಕಾರ ಇವತ್ತಿನವರೆಗೂ ನಮಗೆ ಒಂದೇ ಒಂದು ಉತ್ತರವನ್ನು ಕೊಟ್ಟಿಲ್ಲ.
ಎಲ್ಲ ರಾಜ್ಯ ಸಂಚಾಲಕರು ಸಹ ಅವರಿಗೆ ಬೆಂಬಲ ಕೊಡ್ತೀವಿ.
ಅದು ನಾವು ಹೋಗಿ ಒತ್ತಾಯ ಮಾಡಿದಾಗ ಒಂದು ಪತ್ರವನ್ನು ಈಗ ಬಿಟ್ಟಿದ್ದಾರೆ, ಎಲ್ಲರಿಗೂ ಕಳಿಸ್ತಾ ಇದ್ದಾರೆ.
ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ಏನು ನಿರೀಕ್ಷೆ ಮಾಡಿದ್ವಿ ಅಷ್ಟು ಜನಸಂಖ್ಯೆ, ಈ ಹಿಂದೆ ನಿರೀಕ್ಷೆ ಮಾಡಿದಂಗಲ್ಲ, ಇವತ್ತಿನ ದಿವಸಕ್ಕೆ ನಿರೀಕ್ಷೆ ಮಾಡಿದಷ್ಟು ಜನಸಂಖ್ಯೆ ಇವತ್ತು ಹಾಜರಿದ್ದೀರಿ.
ಏನು ಅಂತ ಹೇಳಿದರೆ, ಒಂದು ಎಂಟು ಇಪ್ಪತ್ನಾಲ್ಕಕ್ಕೆ ಆರ್ಥಿಕ ಸೌಲಭ್ಯ ನೀಡಿರೋದ್ರಿಂದ ನಿಮಗೆ ಕೊಟ್ಟಿರೋದು ಸರಿ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅದು ನಾವು ತಪ್ಪು ಅಂತ ಹೇಳ್ತೀವಿ.
ಈ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಪ್ರಾರಂಭದಿಂದ ಇದುವರೆಗೂ ಮಾಡಿಕೊಂಡು ಬಂದಿರತಕ್ಕಂಥ ಕಾರ್ಯತಂತ್ರಗಳನ್ನ ನಮ್ಮ ಇಡೀ ರಾಜ್ಯದ ಇಪ್ಪತ್ತಾರು ಸಾವಿರ ಮಂದಿ ನಿವೃತ್ತ ನೌಕರರು ಆ ಕಾರ್ಯತಂತ್ರಗಳನ್ನ ಅನುಷ್ಠಾನ ಮಾಡಲಿಕ್ಕೆ ನೀವು ಸಹಕಾರ ಕೊಟ್ಟಿದ್ರಿ.
ಅದರಲ್ಲಿ ಇನ್ನೊಂದು ಪಾಯಿಂಟ್ ಇದೆ, ಈ ಪಿಂಚಣಿಯನ್ನು ಪರಿಷ್ಕರಿಸುವ ಒಂದು ಸೌಲಭ್ಯ ಅವಕಾಶ ಸಕ್ಷಮ ಪ್ರಾಧಿಕಾರಕ್ಕಿದೆ ಅಂತ ಇದೆ. ನಾವು ಸಕ್ಷಮ ಪ್ರಾಧಿಕಾರವನ್ನು ಕೇಳಿದ್ದೀವಿ. ಏಳನೇ ವೇತನವನ್ನು ನೀವು ಆರನೇ ವೇತನ ಕೊಟ್ಟಿದ್ದನ್ನು ಈಗಾಗಲೇ ನಾವು ತಗೊಂಡಿದ್ದೀವಿ, ಗೌರವಿಸಿದ್ದೀವಿ. ನಿಮಗೆ ವಿರೋಧವಾಗಿ ನಾವಿಲ್ಲ, ನಿಮ್ಮ ಜೊತೆಯಲ್ಲಿದ್ದೀವಿ.
ಆ ನಿಟ್ಟಿನಲ್ಲಿ ಇವತ್ತು ದಿವಸ ನಾವು ಸರ್ಕಾರದ ಗಮನಕ್ಕೆ ತರಲಿಕ್ಕೆ ಈಗಾಗಲೇ ನಮ್ಮ ಆಜುಬಾಜು ವಿಜಿಲೆನ್ಸ್ನ ಅಧಿಕಾರಿಗಳು ಪ್ರತಿ ಗಂಟೆಗೆ ಈ ಒಂದು ಹೋರಾಟದ ಒಂದು ವಿಷಯವನ್ನ ಅವರಿಗೆ ಗಮನಕ್ಕೆ ತರ್ತಾ ಇದ್ದಾರೆ.
ದಯವಿಟ್ಟು ಸಕ್ಷಮ ಪ್ರಾಧಿಕಾರದವರು, ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಹಣಕಾಸು ಇಲಾಖೆಯವರು ಆಗಿರ್ಬೋದು, ತಾವೇ ಆಗಿರೋದ್ರಿಂದ ಈ ಆದೇಶನ ಪುನರ್ ಪುನರ್ ಪರಿಶೀಲಿಸಿ ಕೂಡಲೇ ನಮಗೆ ಈ ಆರನೇ ವೇತನದಲ್ಲಿ ಕೊಟ್ಟಂಥ ಏನು ಪಿಂಚಣಿ ಸೌಲಭ್ಯ ಇದೆ ಅದನ್ನು ಏಳನೇ ವೇತನಕ್ಕೆ ಪರಿಷ್ಕರಿಸಿಬಿಟ್ಟು ಬಾಕಿ ಉಳಿದಂಥ ಒಂದು ಪಿಂಚಣಿ ಸೌಲಭ್ಯವನ್ನು ನೀಡಬೇಕು ಅಂತ ಹೇಳ್ಬಿಟ್ಟು ತಮ್ಮ ವಾಹಿನಿ ಮುಖಾಂತರ ವಿನಂತಿ ಮಾಡ್ತಾ ಇದ್ದೀನಿ.
ನಮ್ಮ ವೇದಿಕೆಗೆ ಬೆಂಬಲವಾಗಿ ಪ್ರಮುಖವಾಗಿ ಐವನ್ ಡಿಸೋಜ ಡಿಸೋಜ ಸಾಹೇಬರು ನಮ್ಮ ವೇದಿಕೆಗೆ ಗೌರವಾಧ್ಯಕ್ಷರಾಗಿ ಅವರು ಒಪ್ಪಿಕೊಂಡು ಮೇಲೆ ಅವರು ನಮ್ಮ ವೇದಿಕೆಗೆ ತಂದು ಅವರ ಅನುಭವಗಳನ್ನ ಹಂಚಿಕೊಳ್ತಾರೆ.
ಜಗದೀಶ್ ರಾವ್ ಅಂತ, ಎನ್ ಜಗದೀಶ್ ರಾವ್ ಅಂತ ನಾನು ನಿವೃತ್ತ ನೌಕರ. ನಮಗೆ ಸರ್ಕಾರದಿಂದ ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ನಾಲ್ಕರಲ್ಲಿ ನಿವೃತ್ತಿಯಾದ ನೌಕರರಿಗೆ ನಮಗೆ D C R G commutation encashment ಆರನೇ ವೇತನದ ಪ್ರಕಾರ ಕೊಟ್ಟಿದ್ದಾರೆ.
ಈ ನಿಟ್ಟಿನಲ್ಲಿ ಈಗಾಗಲೇ ಪ್ರತಿ ಜಿಲ್ಲೆಗಳಿಂದ ಏನು ಮನಸ್ಸಲ್ಲಿ ಅಸ್ಥಿರತೆಯೊಂದಿಗೆ ನಮ್ಮ ಕೆಲಸ ಆಗ್ಲಿಲ್ಲ ಆಗ್ಲಿಲ್ಲ ಏನ್ ಮಾಡೋದು ಅಂತ ಪ್ರಶ್ನೆ ಪ್ರತಿಯೊಬ್ಬರ ಮನಸ್ಸಲ್ಲಿ ಬಂದಿರ್ಬೋದು.
ನಮಗೆ ಏಳನೇ ವೇತನದ ಪ್ರಕಾರ ನಮಗೆ ಆ ವೇತನ ವೇತನ ಬಾಕಿನ ಮಾತ್ರ ಕೊಡಬೇಕಾಯ್ತು ನಮಗೆ ಡಿ ಸಿ ಆರ್ ಜಿ ಕಮ್ಯುಟೇಷನ್. ಇದನ್ನು ಇದುವರೆಗೂ ಸರ್ಕಾರಕ್ಕೆ ನಾವು ಮನವಿಗಳು ಕೊಟ್ಟಿದ್ದೀವಿ, ಮುಖ್ಯಮಂತ್ರಿಯವರನ್ನು ಭೇಟಿ ಮಾಡಿದ್ದೀವಿ.
ಆದ್ರೆ ಕರ್ನಾಟಕ ನಿವೃತ್ತ ನೌಕರರ ಕೇಂದ್ರ ವೇದಿಕೆ ಅದಕ್ಕೆ ಆಸ್ಪದ ಕೊಡೋದಿಲ್ಲ.
ಆದರೂ ನಮ್ಮ ಬೇಡಿಕೆಗಳನ್ನ ಈಡೇರಿಸಿಲ್ಲ.
ಈ ಒಂದು ಸೌಲಭ್ಯ ಪಡೆಯುವವರಿಗೂ ಪಡೆಯುವವರೆಗೂ ಸಹ ನಮ್ಮ ವೇದಿಕೆ ನಿರಂತರವಾಗಿ ನಮ್ಮ ರಾಜ್ಯದ ಎಲ್ಲಾ ನಿವೃತ್ತ ನೌಕರರಿಗೂ ಒಂದು ತಾಲೂಕು
ನಮಗೆ ಈ ಇದನ್ನು ಈ ವೇತನ ಇದನ್ನು ವ್ಯತ್ಯಾಸ ಕೊಡಬೇಕು ಅಂತ ನಾನು ತಮ್ಮಲ್ಲಿ ಮಾಧ್ಯಮದ ಮೂಲಕ ನಾವು ಮುಖ್ಯಮಂತ್ರಿಯವರಿಗೆ ಮನವಿ ಮಾಡಿಕೊಳ್ತೀವಿ.
ಏಳನೇ ವೇತನ ಆಯೋಗ ಒಂದು ಏಳು ಇಪ್ಪತ್ತೆರಡರಿಂದ ಜಾರಿಗೆ ಬಂದಿದೆ.
ಬಂದಿರತಕ್ಕಂತ ಎಲ್ಲ ಸದಸ್ಯರು ಸಹ ಈ ವೇದಿಕೆಗೆ ಸೂಕ್ತ ಬೆಂಬಲವನ್ನ ಕೊಡ್ತಾ ಇದೆ.
ನಾವುಗಳು ಎಲ್ಲರೂ ಒಂದು ಏಳು ನಂತರದಲ್ಲಿ ಇಪ್ಪತ್ತೆರಡು ನಂತರದಲ್ಲಿ ನಿವೃತ್ತಿ ಆದವರು.
ಈ ವೇದಿಕೆ ಏನು ನಿರ್ಣಯಗಳು ತಗೊಳ್ತೋ ಅದು ನಮ್ಮ ಕರ್ನಾಟಕ ಜಿಲ್ಲೆ ಅದಕ್ಕೆ ಸದಾ ಸಿದ್ಧರಾಗಿದ್ದೀವಿ. ಈ ನಿಟ್ಟಿನಲ್ಲಿ ಏನು ನಾವು ಇವತ್ತಿನ ದಿವಸ ನಿರೀಕ್ಷೆ ಮಾಡ್ತಾ ಇದ್ದೀವಿ, ಸರ್ಕಾರ, ಮುಖ್ಯಮಂತ್ರಿಗಳು ಇದನ್ನ ಅನೇಕ ಸಾರಿ ನಮ್ಮ ರಾಜ್ಯ ಕೇಂದ್ರ ಸಂಘದಿಂದ ಹದಿನೆಂಟರಿಂದ ಇಪ್ಪತ್ತು ಸಾರಿ ಅವರನ್ನ ಭೇಟಿಯಾಗಿ ಅನೇಕ ಮನವಿಗಳನ್ನು ಕೊಟ್ಟು ಅವರಿಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ.
ಇಲ್ಲಿ ಸರ್ಕಾರ ಏನು ಮಾಡಿದೆ, ಒಂದು ಏಳು ಇಪ್ಪತ್ತೆರಡರಿಂದ ಇಪ್ಪತ್ತು ಜುಲೈ ಇಪ್ಪತ್ನಾಲ್ಕರವರೆಗೆ ಯಾರು ನಿವೃ ನಿವೃತ್ತಿ ಆಗಿದಾರೋ ಅವರು ಕೊಡದೆ ಒಂದು ಎಂಟು ಇಪ್ಪತ್ನಾಲ್ಕರಿಂದ ಯಾರು ನಿವೃತ್ತಿ ಆಗ್ತಾರೋ ಅವರಿಗೆ ಸೌಲಭ್ಯಗಳನ್ನು ಕೊಡ್ತಾ ಇದೆ. ಅಂದರೆ ಇಲ್ಲಿ ತಾರತಮ್ಯ ಮಾಡಿದೆ. ತಾರತಮ್ಯ ಮಾಡಿ ಸಾಮಾಜಿಕ ನ್ಯಾಯ ಇಲ್ಲ ಇಲ್ಲಿ. ಇಲ್ಲಿ ನಮ್ಮ ಇಲ್ಲಿ ಒಂದು ಮನೆ ಅಂತಂತಂದ್ರೆ ಅಣ್ಣನಿಗೆ ಕಡಿಮೆ
ನಮ್ಮ ನಿವೃತ್ತ ನೌಕರರಿಗೆ ನಾನೇನೋ ತಪ್ಪು ಮಾಡ್ತಾ ಇದ್ದೀನಿ,
ಈ ಕಡೆ ಬನ್ನಿ, ಅವರು ತೆಗಿತಾರೆ. ಅಲ್ಲ, ಬರ್ರಿ ಬರ್ರಿ.
ಆದಾಯ ಕೊಟ್ಟು ತಮ್ಮನೇ ಅವ್ರಿಗೆ
ಏನೋ ತಪ್ಪು ಮಾಡ್ತಾ ಇದ್ದೀನಿ ಅಂತ ಈಗಾಗಲೇ
ಅಲ್ಲ, ಅಲ್ಲಿ ಅವ್ರು ತೆಗಿತಾರೆ.
ಜಾಸ್ತಿ ಕೊಟ್ಟಿದೆ. ಯಾಕಂದ್ರೆ
ನಮ್ಮ
ಇಲ್ಲೇ ಬನ್ನಿ, ಹಿಂಗೆ
ಒಂದು ಎಂಟು ಇಪ್ಪತ್ನಾಲ್ಕು
ಆಮ್ ಆದ್ಮಿ
ಬನ್ನಿ ಸರ್, ಇಲ್ಲೇ ಬನ್ನಿ.
ಅವರು ನಮ್ಮ ಏಳನೇ ಏಳನೇ ವೇತನ ವೇತನ ಆಯೋಗದಲ್ಲಿ
ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ
ಹಾಂ, ಬನ್ನಿ ಸರ್,
ರಿಟೈರ್ ಆದವರು.
ಮುಖ್ಯಮಂತ್ರಿ ಚಂದ್ರು ಅವರು ಹೇಳ್ಬಿಟ್ಟು ಹೋಗಿದ್ದಾರೆ.
ಕುಮಾರ್ ಸರ್ ಬನ್ನಿ.
ಅವ್ರಿಗೆ ಯಾಕೆ ಜಾಸ್ತಿ ಕೊಡ್ತೀರಾ,
ಬರ್ರಿ,
ಅವರು ನಿವೃತ್ತ ನೌಕರರಿಗೆ ಏನಾದರೂ
ನಮಗೊಂಥರ ಅವ್ರಿಗೊಂಥರ ಯಾಕೆ ಮಾಡ್ತೀರಾ ಅಂತ ನಾವು ಅದನ್ನು
ಫುಲ್ ಬರ್ಬೇಕು,
ತೊಂದರೆ ಕೊಟ್ರೆ
ನ್ಯಾಯ
ಬರುತ್ತಾ?
ಮುಂದೆ ಅವರು ಸಹ
ನ್ಯಾಯಯುತವಾಗಿ ಕೇಳ್ತಾ ಇದ್ವಿ. ಅದನ್ನು ಸರ್ಕಾರ
ಮೇಡಮ್, ಈ ಕಡೆ
ನಿವೃತ್ತಿ ಆಗ್ತಾರೆ ಅನ್ನೋ ದೃಷ್ಟಿಯಿಂದ ಹೇಳ್ಬಿಟ್ಟು ಹೋಗಿದ್ದಾರೆ.
ದಯಮಾಡಿ ಕೊಡಲೇಬೇಕು ಅನ್ನೋದು ನಮ್ಮ ಒತ್ತಾಯ.